ಕೆಲಸ ಪ್ರಾರಂಭವಾಗಿ ಒಂದೂರು ವರ್ಷ ಮೇಲ್ಪಟ್ಟಾಯ್ತು ಆ ಒಂದೂರು ವರ್ಷ ಮೇಲ್ಪಟ್ಟಾಗಿರುವಂಥ ರಸ್ತೆ ಕಾಮಗಾರಿ ಪ್ರಗತಿಯಲ್ಲಿ ನಡೆದಿದ್ದದ ನಮ್ಮ ರೈತರಿಗೆ ಒಂದು ನಮ್ಮ ಹೊಲಗದ್ದೆಗಳಲ್ಲಿ ಒಂದು ವರ್ಷ ಹಿಂದಗಡೆ ನಮಗೆ ಸರ್ಕಾರದಿಂದ ನೋಟಿಸ್ ಕೂಡ ಬಂದಿದೆ ಒಂದು ಎಕರೆಯಿಂದ ಇಷ್ಟು ಒಂದು ಎಕರೆ ಇಷ್ಟು ಅಂತೇಳಿ ನೋಟಿಸ್ ಕೂಡ ಬಂದಿದೆ ಒಂದು ವರ್ಷ ಕಳೆದರೂ ಕೂಡ ರೈತರ ಖಾತೆಗಳಿಗೆ ಹಣ ಜಮಾವಣೆ ಆಗಿಲ್ಲ ಹಣ ತಂದಾಯ ಆಗಿಲ್ಲ ಒಂದು ವಿಚಾರ ನೋಡಿದ್ರೆ ನಮ್ಮ ರೈತರ ಭಾಗದಲ್ಲಿ ಈ ಕಡೆ ನಮ್ಮ ಮೊದಲೇ ಬರಗಾಲ ಬರಗಾಲ ಇರೋದ್ರಿಂದ ಮೊದಲೇ ಹರಿಯಾಣ ಪರಿಸ್ಥಿತಿ ಇರೋದ್ರಿಂದ ಹೊಲ ಹೋದ್ರೂ ಕೂಡ ಏನೂ ಹಣ ಜಮ ಆಗಿಲ್ಲ ಒಂದು ಎರಡನೇದು ಏನಂದ್ರ ಆ ಕಡೆ ಜಮಖಂಡಿ ಹಾವೇರಿ ಏನು ಮಂಡ್ಯದ ಕಡೆ ರೈತರ ಆ ಹೊಲ ಗದ್ದೆಗಳಿಗೆ ರಸ್ತೆ ಮುಖಾಂತರ ಏನ್ ರಸ್ತೆ ಹೋಗಿರುವಂತ ಅದಕ್ಕೆ ಬೆಲೆ ಜಾಸ್ತಿ ಅದ ನಮ್ಮ ಕಡೆ ಹಿಂದ ಸರ್ಕಾರ ಅಧಿಕಾರಿಗಳು ಬೆಲೆ ಕೂಡ ಕಡಿಮೆ ಮಾಡಿ ಅದಕ್ಕೆ ಒಂದ್ ಎಕರೆ ಇಂತ ಹಚ್ಚಾರ ಇಷ್ಟು ಕಡಿಮೆ ಹಚ್ಚಿದ್ರು ಕೂಡ ಒಂದು ವರ್ಷ ಮೇಲ್ಪಟ್ಟಾಯಿತು ನಮಗೆ ನೋಟಿಸ್ ಬಂದು ಇನ್ನೂ ಹಣ ಮಾಡೋ ಆಗಿಲ್ಲ ನಮ್ಮ ರೈತರಿಗೆ ದಿಕ್ಕು ನಮ್ಮ ರೈತರ ಏನು ಗೋಳು ಕೇಳೋರು ಯಾರೂ ಇಲ್ಲ ಏನು ರಾ ನಾವು ರೈತರು ಈ ಕಡೆ ನಮ್ಮ ಉತ್ತರ ಕರ್ನಾಟಕದ ಭಾಗದವರು ನಾವು ಗಡಿ ದಂಡೆ ಭಾಗದವರು ನಮ್ಮ ಮುಗಿದ್ರಂತೇಳಿ ನಮಗೆ ಬೆಲೆ ಇಲ್ಲ ಯಾಕೆ ನಾವು ಕೇಳಲ್ಲ ಅಂತೇಳಿ ನಮಗೆ ಆ ಕಡೆ ಗಮನ ಹರಿಸೋಂಥ ಅಧಿಕಾರಿಗಳ ಕೆಲಸ ಇಲ್ಲ ಏನು ರೈತರಿಗೆ ಅವರವ್ರ ಬಾಡಿ ಅಲ್ಲೇ ಹೊಲದಾಗಿರೋ ತಿನ್ನ ಅವ್ರ ಗಮನ ಹರಿಸೋದು ಬೇಡ ಯಾಕೆ ಈ ಅಸಡ್ಡೆ ಅಧಿಕಾರಿಗಳದು ಅದಕ್ಕೆ ನಾವು ಇಲ್ಲಿ ಬಂದು ಕೂತಿರುವಂಥ ಉದ್ದೇಶ ಹಣ ಒಂದು ವಾರದಲ್ಲಿ ಹಣ ಜಮಾ ಮಾಡಬೇಕು ಖುದ್ದಾಗಿ ಎಸಿಯವರು ಬಂದು ನಮ್ಮ ಸಮಸ್ಯೆನ ಪರಿಹಾರ ಆಲಿಸಬೇಕು ಅದಕ್ಕೆ ಪರಿಹಾರ ಹೇಳಬೇಕು ಇಲ್ಲಾಂದ್ರೆ ರೈತರ ಹೋರಾಟ ಮತ್ತೆ ಇಲ್ಲಿ ನಾವು ಟೆಂಟ್ ಹಾಕಿ ಹೋರಾಟ ಮಾಡುವಂಥ ಸನ್ನಿವೇಶ ತರಬೇಡ್ರಿ ಅಂತ ನಾವು ಇವತ್ತು ಕೂತೀವಿ ಎಲ್ಲರೂ ಕೂಡಿ ರೈತರು ಇನ್ನು ಈ ಕೆಲವು ರೈತರು ಅಷ್ಟೇ ಬಂದೀವಿ ಇನ್ನು ಜಲ್ದಿ ಬೇಗ ಆಗ್ಲಿಲ್ಲ ಅಂದರೆ ಎಲ್ಲ ರೈತರು ಕೂಡಿಸಿ ಮತ್ತೆ ಇಲ್ಲಿ ಆಫೀಸ್ ಮುಂದೆ ಕೊಡುವಂಥ ವ್ಯವಸ್ಥೆ ತರಬೇಡ್ರಿ ಅಂತ ಹೇಳ್ತಾ ಇಲ್ಲಿ ಕೂತಿರುವಂಥ ನಮ್ಮ ಭಾಗದ ರೈತರು ಅದ ಉತ್ತರ ಕರ್ನಾಟಕದ ನಾವು ಈ ಭೀಮಾ ನದಿಯ ದಂಡೆ ರೈತರು ಎಲ್ಲರೂ ಮುಗ್ದರು ಕಡಿಮೆ ಮಾತಾಡೋರು ಇವತ್ತೆಲ್ಲ ನಾಳೆ ಹಾಕಿದ್ರಂತೇಳಿ ಉದಾರ ಮನೆಸಿನವರು ಅಂಥೇಳಿ ನಮ್ಮ ಏನು ಸಮಸ್ಯೆಗೆ ತೊಂದರೆ ಕೊಡಬೇಡ್ರಿ ಸಮಸ್ಯೆಗೆ ಪರಿಹಾರ ಕಾಣ್ರಿ ಬೇಗ ಹಣ ಜಮಾಣ ಜಮಾಣೆ ಮಾಡ್ರಿ ಅಂತೇಳಿ ಸರ್ಕಾರಕ್ಕೆ ಅಧಿಕಾರಿಗಳಿಗೆ ಇದು ಟೆಕ್ನಿಕಲ್ ಪ್ರಾಬ್ಲಮ್ ಆ್ಯಕ್ಚುಲಿ ಹಣ ಕೂಡ ಜಮಾಣೆ ಆಗಿದ್ದದ ಇವರು ಟೆಕ್ನಿಕಲ್ ವಿಷಯದಿಂದ ಈ ಹಣ ಜಮಾಣೆ ಮಾಡೋ ಅಂತ ನಮ್ಮ ಅನಿಸಿಕೆ ಸರ್ಕಾರ ಸುಪ್ರೀಂ ಕೋರ್ಟ್ ಆದೇಶ ಏನು ಕಳೆದ ಆ ರೈತರ ಏನೋ ಒಲಗದೆ ಹೋದ್ಮೇಲೆ ಇಷ್ಟು ಇಷ್ಟು ದಿವ್ಸಗಳು ಏಳು ದಿವಸ ಏಳು ತಿಂಗಳಲ್ಲಿ ಇಲ್ಲ ಸಾರಿ ಏಳು ದಿವಸದಲ್ಲಿ ಹಣ ಜಮಾಣ ಮಾಡ್ಬೇಕಂತೇಳಿ ಸುಪ್ರೀಂ ಕೋರ್ಟ್ ಆದೇಶ ಇದ್ರು ಕೂಡ ಈ ಅಧಿಕಾರಿಗಳ ಅಸಡ್ಡೆಯಿಂದ ಅಧಿಕಾರಿಗಳ ಬೇಜವಾಬ್ದಾರಿ ತಿಳಿದಿಂದ ಅಧಿಕಾರಿಗಳ ನಿರಕ್ಷ ನಿರಕ್ಷತೆ ನಿರಕ್ಷತೆಯಿಂದ ನಮ್ಮ ಹಣ ಜಮಾಣೆ ಆಗಿಲ್ಲ ಹಾಗಾಗಿ ಕೆಲವು ರೈತರು ಮಾತನಾಡಲಿಲ್ಲ ಅಂದ್ರೂ ಅವರ ಭಾವನೆಗಳ ತಕ್ಕಂತೆ ಅದರ ನೋಡಿ ಅವರ ಸಮಸ್ಯೆಗೆ ಪರಿಹಾರ ಕಾಣಬೇಕಂತೇಳಿ ನಾವು ಇಲ್ಲಿ ಕೂತ್ಕೊಂಡಿವಿ ಬೇಕೇ ಬೇಕು ದಯವಿಟ್ಟು ನಮ್ಮ ಪರಿಹಾರ ಕಾರಣ ಅಂತೇಳಿ ನಾವು ಮನೆಯನ್ನು ಮಾಡ್ಕೊತಾ ಇದ್ದೀವಿ ನಮಸ್ಕಾರ ಎಲ್ಲ